ಗಿರ್ಜಕ್ಕ, ನೀವು ಬಸ್ಸಿಗೆ ಕಾಯ್ತಾ ಇದ್ದೀರಾ? ದೂರ ಹೊರಟ್ರಿ? ನಮ್ಮ ಅಕ್ಕನ ಮನೆಗೆ ಹೊರಟೆ ಕಣೆ. ಮಾಲಾಯ ಅಂತ ಫೋನ್ ಮಾಡಿದ್ರು ನಿನ್ನೆ. ನಾವು ಹೋಗಲ್ಲ ಅಂತ ಇದ್ದೆ, ಮತ್ತೆ ಬೇಜಾರಾಗುತ್ತೆ ಅಂತ ಹೊರಟ್ಬಿಟ್ಟೆ. ಆದರೆ ನೋಡು, ಬಸ್ಸೇ ಬರ್ತಿಲ್ಲ. ನಾ ಬಂದು ಅರ್ಧ ಗಂಟೆ ಆಯಿತು, ಕಾದು ಕಾದು ಸಾಕಾಯಿತು. ಹೌದಾ ಗಿರಿಜಕ್ಕ? ನಾನು ಮನೇಲೆಲ್ಲ ಕೆಲಸ ಮುಗಿಸಿ ಹತ್ತು ಗಂಟೆ ಬಸ್ಸಿಗಂತ ಹೊರಟೆ. ಆದರೆ ನಂಗೆ ಸೊಂಟ ನೋವು ಕಣ್ರಿ, ನಡೆಯೋಕ್ಕೆ ಫಾಸ್ಟಾಗಿ ನಡೆಯೋಕ್ಕೆ ಆಗಲ್ಲ. ಅದಕ್ಕೆ ನಿಧಾನ ನಡೆಯೋಣ ಅಂತ ಬೇಗ ಹೊರಟೆ. ನಾ ಬಸ್ಸೆಲ್ಲ ತಪ್ಪೋತು ಅಂದ್ಕೊಂಡಿದ್ದೆ, ನೋಡ್ರೆ ಇನ್ನೂ ಬಸ್ಸೇ ಬರಲ್ಲ. ಹೌದು ಕಣೆ, ಈ ಸಿದ್ದರಾಮಯ್ಯ ಎಲ್ಲ ಕಡೆ ಫ್ರೀ ಬಸ್ ಬಿಟ್ಟನ್ ನೋಡು, ನಮ್ಮ ಕಡೆ ಒಂದಾದರೂ ಬಸ್ ಬಿಟ್ಟನ? ನಾವು ಸುಮ್ಮನೆ ಓಟ್ ಹಾಕಿ ನಮ್ಮ ಓಟು ವೇಸ್ಟು. ನೆಕ್ಸ್ಟ್ ಅಂತೂ ಅವನಿಗೆ ಓಟ್ ಹಾಕ್ಬಾರ್ದು. ಹ್ಞೂ ಕಣ್ರಿ ಗಿರ್ಜಕ್ಕ, ನಾನು ನೆಕ್ಸ್ಟ್ ಓಟ್ ಹಾಕಲ್ಲ. ಅಲ್ಲ ಕಣ್ರಿ, ನಿಮಗೆ ಗೃಹಲಕ್ಷ್ಮಿ ದುಡ್ಡು ಬರ್ತುಂಟ ಎಂತ ನಿಲ್ಸ್ ಗಿಲ್ಸರ? ನಮ್ಮ ಅತ್ತಿಗೂ ಬರ್ತಿತ್ತು ನೋಡಿ, ಒಂದು ಆರು ಏಳು ತಿಂಗಳು ಬಿಟ್ಟಿದ್ರು. ಆಮೇಲೆ ಇವಾಗ ಎಂತ ಪತ್ತೆ ಇಲ್ಲ, ದುಡ್ಡು ಇಲ್ಲ ಎಂತಿಲ್ಲ. ಹ್ಞೂ ಕಣೆ, ನನಗೂ ಸ್ವಲ್ಪ ದಿನ ಬಂತು, ಇವಾಗ ಎಂತ ಬರ್ತಿಲ್ಲ. ಸುಮ್ಮನೆ ಆಧಾರ್ ಕಾರ್ಡು ನಂಬರೆಲ್ಲ ಚೇಂಜ್ ಮಾಡ್ಸೋಕೆ ಹೋಗಿದ್ದು, ಸ್ವಲ್ಪ ದಿನ ಅಷ್ಟೇ ಬಂದಿದ್ದು. ನಾವು ಕ್ಯೂ ನಿಂತು ಎಲ್ಲ ಕೆಲಸ ಮಾಡ್ಕೊ ಬಂದಿದ್ದು. ನನ್ನ ಮಗಳದ್ದು ನೋಡು, ಡಿಗ್ರಿ ಮುಗೀತು, ಯುವ ನಿಧಿ ಹಾಕ್ತೀವಿ ಅಂತ ಹೇಳಿದ್ರಪ್ಪ, ಒಂದು ರೂಪಾಯು ಬರಲ್ಲ. ಓದ್ ಮುಗ್ದು ಮಾರ್ಕ್ಸ್ ಕಾರ್ಡ್ ಬಂದು ಆರು ತಿಂಗಳ ಮೇಲೆ ಯುವ ನಿಧಿ ದುಡ್ಡು ಹಾಕೋದಂತೆ. ಅದು ಎಂಥ ರೂಲ್ಸೋ ಏನೋ. ಹ್ಞೂ ಗಿರ್ಜಕ್ಕ, ಅದೆಲ್ಲ ಸುಮ್ಮನೆ ಓಟ್ ಹಾಕಲಿ ಅಂತ ಮಾಡೋದು ಅಷ್ಟೇ. ಇವಾಗ ಸದ್ಯಕ್ಕೊಂದು ಕರೆಂಟ್ ಬಿಲ್ ಒಂದು ಬರ್ತಿಲ್ಲ ನೋಡಿ, ಇನ್ನದನ್ನು ಯಾವತ್ತಿಂದ ಬರುತ್ತೆ ಏನು ಕರೆಂಟ್ ಬಿಲ್ಲು. ಮತ್ತೆ ಶೋಭಾ, ನೀ ದೂರ ಹೊರಟೆ? ನಾನು ಹಾಸ್ಪಿಟಲಿಗೆ ಹೊರಟೆ ಕಣ್ರಿ, ಸೊಂಟ ನೋವು ಕಡಿಮೆ ಆಗಂಗೆ ಇಲ್ಲ. ಇದೊಂದು ಸತಿ ಹಾಸ್ಪಿಟಲ್ ತೋರಿಸಿ ಮತ್ತೆ ಬೇರೆ ಕಡೆ ಯಾವ್ದಾರು ತೋರಿಸ್ಬೇಕು. ಶೋಭಾ, ಬಸ್ ಬಂತನ್ಸುತ್ತೆ, ಹಾರ್ನು ಹೊಡಿತಾ ಅದ, ನೀ ಪಟ ಪಟ ಹತ್ತಿ, ನಂಗೂ ಒಂದು ಸೀಟ್ ಇಟ್ಕ. ಹ್ಞೂ ಗಿರ್ಜಕ್ಕ, ಬಂತು ನೋಡಿ ಬಸ್ಸು. ಹತ್ತಿ, ನಾ ಸೀಟ್ ಇಟ್ಕೊಳ್ತೀನಿ, ನೀವು ಹತ್ತಿ ಆಮೇಲೆ ನಿಧಾನ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಾಳೆನೂ ಬರ್ತಾ ಇದ್ದೀವಿ ಗಿರ್ಜಕ್ಕನ ಜೊತೆ ಹಾಗೆ ಶೋಭಕ್ಕನ ಜೊತೆ ಮಾತುಕತೆ ನಿಮ್ಮ ಜೊತೆ.